ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ
ನೆಲವು ಕನ್ನಡ, ಜಲವು ಕನ್ನಡ, ಕನ್ನಡ ನುಡಿಯು.
ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ. ನಾವ್ ಏನ್ ಕುಡಿಬೇಕ್ರಿ, ಏನ್ ಜೀವನ ಮಾಡ್ಬೇಕು? 300 ರೂಪಾಯಿ ದುಡಿಮೆ ಬಿಟ್ಟು ಬಂದೀವ್ರಿ ಇವತ್ತು ಈ ನೀರಿಗೆ ಆಗ್ಲಿನ.
ಎಷ್ಟು ದಿವಸದಿಂದ ಬಿಟ್ಟಿಲ್ರಿ?
ಒಂದ್ ತಿಂಗಳಾತ್ರಿ ಸರ್ ಬಿಟ್ಟು.
ಕುಡಿಯೋ ನೀರು ಬಿಟ್ಟಾರ? ಕುಡಿಯೋ ನೀರು ಬಿಟ್ಟಾರ?
ಏನು ತುಂಗಭದ್ರ ಮುಂಡರಗಿಯ ತುಂಗಭದ್ರ ನದಿಯಿಂದ ಏನು ಈ ಭಾಗದ ಹಾತಲಗೇರಿ, ನರಸಾಪುರ, ನಾಗಸಮುದ್ರ, ಚಿಕ್ಕೊಪ್ಪ, ಹಿರೇಕೊಪ್ಪ, ಹುಯಿಲ್ಗೊಳ, ಕಿರಟಗೇರಿ ಏನು ಈ ಗ್ರಾಮಗಳಿಗೆ ಏನು ತುಂಗಭದ್ರ ಕುಡಿಯುವ ನೀರಿನ ಏನು ಒದಗಿಸ್ತಿತ್ತು, ಈ ಒಂದು ತುಂಗಭದ್ರ ನೀರು ಇವತ್ತಿಗೆ ನಮ್ಮ ಜನರಿಗೆ ಸಿಗ್ತಾ ಇಲ್ಲ. ಗುತ್ತಿಗೆದಾರರ ಒಂದು ಭ್ರಷ್ಟಾಚಾರ, ಗುತ್ತಿಗೆದಾರರ ಒಂದು ಕಾಮಗಾರಿ ಏನು ಒಡೆದಿರುವಂಥ ಪೈಪ್ ರಿಪೇರಿ ಮಾಡುವಂಥದ್ದಲ್ಲಿ ಮತ್ತೊಂದಲ್ಲಿ ಮುಗಿದಂದು ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡದೆ ಇವತ್ತು ನೀರಿನಿಂದ ವಂಚಿತರಾಗ್ತಾ ಇದ್ದೀವಿ ನಾವು. ಅದಕ್ಕೆ RWS ಗ್ರಾಮೀಣ ಕುಡಿಯುವ ನೀರು ಮತ್ತು ಒಳಚರಂಡಿ ಇಲಾಖೆ ಅಧಿಕಾರಿಗಳೇ ಅವರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಈ ಒಂದು ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಗುತ್ತಿಗೆದಾರರ ಷಡ್ಯಂತ್ರದಿಂದ ನಮ್ಮ ಗ್ರಾಮಕ್ಕೆ ಕುಡಿಯೋಕೆ ನೀರಿಲ್ಲ, ದನಕರುಗಳಿಗೆ ಕುಡಿಯೋಕೆ ನೀರಿಲ್ಲ, ಜನರಿಗೆ ಕುಡಿಯೋಕೆ ನೀರಿಲ್ಲ. ಸಾಕಷ್ಟು ಸಾರಿ ಅವ್ರಿಗೆ ಮೌಖಿಕವಾಗಿ ಕೇಳಿಕೊಂಡ್ರು ಕೂಡ, ಕೈ ಮುಗಿತೀಪ್ಪ ನಮ್ಮ ಜನರಿಗೆ ನೀರು ಬಿಡ್ರಿ ಅಂತ ಕೇಳ್ಕೊಂಡಾಗ ಕೂಡ ನೀರು ಹರಿಸ್ತಾ ಇಲ್ಲ. ಇವತ್ತು ಬರ್ತಾವ, ನಾಳೆ ಬರ್ತಾವ, ನಾಳೆ ಬರ್ತಾವ ಅಂತ ಇದೇ ಹಾರಿಕೆ ಉತ್ತರನ ನಿರಂತರವಾಗಿ ಹೇಳ್ತಾ ಇದ್ದಾರೆ. ಇದರಿಂದ ನಾವು ನಾಲ್ಕು ಗ್ರಾಮಸ್ಥರು ಕುಡಿಯುವ ನೀರಿನಿಂದ ವಂಚಿತರಾಗಿದ್ದೀವಿ. ಕೂಡಲೇ ಅಧಿಕಾರಿಗಳು ಸ್ಪಂದಿಸಬೇಕು, ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು. ಇಲ್ಲದೇ ಇದ್ರ ನೀರು ಕೊಡಿ, ಇಲ್ಲ ನಮ್ಮ ಪ್ರಾಣ ಕೊಡ್ತೀವಿ, ನೀರು ತಗೊಂಡ ನಮ್ಮ ಊರಿಗೆ ಹೋಗ್ತೀವಿ ಅನ್ನುವಂಥದ್ದೊಂದು ಘೋಷದೊಂದಿಗೆ ನಾವು ಹೋರಾಟಕ್ಕೆ ಇದ್ದಿದ್ದೀವಿ. ಕೂಡಲೇ ಅಧಿಕಾರಿಗಳು ಬರಬೇಕು, ಸ್ಥಳಕ್ಕೆ ಬರಬೇಕು, ನಮ್ಮ ಅಳಲನ್ನ ಕೇಳಬೇಕು, ನಮ್ಮ ಗ್ರಾಮಕ್ಕೆ ನೀರನ್ನು ಒದಗಿಸಬೇಕು. ಪ್ರಾಣ ಕೊಟ್ಟೆವು, ನೀರು ಬಿಡೆವು.
ತುಂಗಭದ್ರಾ ನದಿಯಿಂದ ಜಲಜೀವನ ಯೋಜನೆಯಡಿ ಪ್ರಾರಂಭವಾದಂಥ 24X7 ನೀರು ಸರಬರಾಜು ಕಳೆದ 10 ದಿವಸಗಳಿಂದ ನಾಗಸಮುದ್ರ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಬಂದಾಗಿದೆ. ಅಲ್ಲಿರ್ತಕ್ಕಂಥ ಸುತ್ತಮುತ್ತಲ 10 ಹಳ್ಳಿಗಳಿಗೂ ನೀರಿನ ವ್ಯವಸ್ಥೆ ಬಂದಾಗಿದೆ. ಆಫೀಸರ್ನ ಕೇಳಿದ್ರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಇದನ್ನೇ ಹಾರಿಕೆ ಉತ್ತರ ಕೊಡ್ತಿದ್ದಾರೆ. ಇವತ್ತು ಗುತ್ತಿಗೆದಾರರು ಮತ್ತು ಆಫೀಸರ್ ನಡುವ ತಾರತಮ್ಯ, ಅವ್ರ ಸಮಸ್ಯೆ ಐತಿ ಅವರಿಬ್ಬರ ನಡುವ. ಇವತ್ತು ಒಂದು ತಿಂಗಳ ಮಟ್ಟ ನೀರು ಬರಲ್ಲ ಅಂತೇಳಿ ಗುತ್ತಿಗೆದಾರ ಹೇಳ್ತಾನ, ಆಫೀಸರ್ ಹೇಳ್ತಾರೆ 2 ದಿವಸ ನೀರು ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಈ ಗಂಡ ಹೆಂಡ್ರ ನಡುವೆ ಕೂಸು ಗಾಸ್ಬೀಸ್ ಅಂತೇಳಿ ಜನರು ಇವತ್ತು ಕುಡಿಯೋಕೆ ನೀರಿಲ್ಲ, ಭಯಂಕರ ತೊಂದರೆ ಒಳಗೆ ಅನುಭವಿಸ್ತಿದ್ದಾರೆ. ಇದು ಏನಂತ ಹೋರಾಟ ಇವತ್ತಿಂದ ಆರಂಭ. ಇನ್ನು 2 ದಿವಸ ಒಳಗೆ ನೀರು ಸರಬರಾಜು ಮಾಡದೆ ಹೋದಲ್ಲಿ ಪಾಲಾ ಬಾದಾಮಿ ರಸ್ತೆ ಹೈವೇಯನ್ನು ಬಂದ್ ಮಾಡುವ ಮುಖಾಂತರ ಉಗ್ರ ಹೋರಾಟಕ್ಕೆ ಅಣಿಯಾಗಬೇಕಾಗತ್ತ ನಾಗಸಮುದ್ರ ಜನತೆ ಅಂತ ಹೇಳ್ತಾ.
ಜನ ದಿವಸಕ್ಕೆ 200 ರೂಪಾಯಿ ದುಡಿಯೋದನ್ನು ಬಿಟ್ಟು ನೀರಿಗಾಗಿ ಅಲ್ದಾಡುವಂತ ಪರಿಸ್ಥಿತಿ ಬಂದು ಒದಗಿದೆ. ಇದಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರೆ ಭ್ರಷ್ಟ ನೀರಾವರಿ ಅಧಿಕಾರಿಗಳು, ನೀರು ಕೊಡದಂತ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು. ಮತ್ತೆ ಇದಕ್ಕೆ ಇನ್ನೊಂದು ಮುಖ ಏನಂತಂದ್ರೆ ಗುತ್ತಿಗೆದಾರ. ಗುತ್ತಿಗೆದಾರ ಏನ್ ಮಾಡ್ತಾನೆ, ಒಳ್ಳೆ ಕೆಲಸ ಮಾಡ್ಲಾರ್ದೆ ಇರ್ಲಾರ್ದಕ್ಕೆ ಅದು ಕಳಪೆ ಕಾಮಗಾರಿ ಆಗಿ ನಮ್ಮ ಎಂತ ದುರ್ಭಾಗ್ಯ ಅಂತೇಳಿ ನಾವು ಇವತ್ತು ಕೇಳ್ಬೇಕಾಗುತ್ತೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಇವತ್ತು ಸಾಯಂಕಾಲ
ಈಗ 2-3 ದಿವಸದಲ್ಲಿ ಅದನ್ನ ಬಗೆಹರಿಸಿ ಏನು ಸಂಬಂಧಪಟ್ಟ ಗುತ್ತಿಗೆದಾರರಿಂದ ಏನು ಸರಿಪಡಿಸ್ಬೇಕಾಗಿ ಸರಿಪಡಿಸಿ ಸರಿ ಅದು ನೀರು ಬರುವಂಗ ವ್ಯವಸ್ಥೆ ಮಾಡಿ.
ಈಗ ಸಾಹೇಬ್ರ, ನೀವು 2 ದಿವಸ ಅಂತೀರಲ್ಲ, 2 ದಿವಸ ನಾವು ಸಹಿಸ್ಕೊಂತೀವಿ. ಒಂದ್ ನಿಮಿಷ ತಡ್ರಿ.
ಇದನ್ನ ಇಲ್ಲಿ ಬಂದು ಹೇಳಂದ್ರೆ ಅವ್ರನ್ನ.
ಅಲ್ಲ ಸರ್, ಈಗ ಅವ್ರು ಇಲ್ಲಿ ಬಂದು ಹೇಳನ್ರಿ, ಇಮಿಡಿಯೇಟ್ಲಿ ಅಲ್ಲಿ ಸರ್, ಇಮಿಡಿಯೇಟ್ಲಿ ಅಲ್ಲಿ ಇವ್ರು ಹೋಗೋದ್ರೊಳಗೆ ಟ್ಯಾಂಕರ್ ಬಂದಿರ್ಬೇಕು, ಅಲ್ಲಿ ನೀರ್ ಇರ್ಬೇಕು. ಈಗ ಅವ್ರು ರಾತ್ರಿಯಿಂದ ಹೊರಗತ್ತಾರ. 2 ದಿವಸ ನಿಮ್ಗೆ ಟೈಮ್ ಬೇಕಾ? ಒಂದೇ ದಿವಸಕ್ಕೆ ಆಗಂಗಿಲ್ಲ, ನಾವು ಸ್ಪಂದಿಸ್ತೀವಿ.
ನಮ್ಗೆ ಇವತ್ತು ಎಷ್ಟೊತ್ತಿದ್ರು ನೀರ್ ಬರ್ಬೇಕು, ನಾವ್ ಇವತ್ತು ಇಲ್ಲೇ ಕುಂದ್ರಾರ.
ನಿಮ್ಗೆ ಸ್ಪಂದಿಸಂಗಿಲ್ಲ ಅನ್ನಕತ್ತಿಲ್ಲ. ಈಗ ನಾವು ಇಲ್ಲಿಂದ ಅಲ್ಲಿ ಹೋಗೋದ್ರಾಗ ಟ್ಯಾಂಕರ್ ಬಂದಿರ್ಬೇಕು.
ಅದು ಬೀಳಲಾರ್ದಕ್ಕೆ ಆಫೀಸ್ ಕಿಲಿ ಹಾಕ್ತೀವಿ ನಾವಿಲ್ಲಿ,
ಇವತ್ ಬರ್ಬೇಕು.
ಇವಾಗ 2 ದಿವಸ ಬಿಡೋದು ಹಾಕ್ಬಿಡೋಣ ನೀರು.
ಆಫೀಸ್ ಕಿಲಿ ಹಾಕ್ತೀವಿ ನಾವು. ಸಾಹೇಬ್ರ, ಸಾಹೇಬ್ರ, ನಮ್ಗ ಈ ನಾವು ಊರ್ ಮುಟ್ಕೊಡ್ರ ಕುಡಿ ನೀರಿನ ವ್ಯವಸ್ಥೆ ಮಾಡ್ರಿ. ಎರಡಂದಾಗ ಅದು ರಿಪೇರಿ ವ್ಯವಸ್ಥೆ ಮಾಡ್ರಿ ಸರ್. ಆಗದೇ ಇದ್ರ ನಾವು ಮೂರನೇ ದಿನಕ್ಕೆ ಸರ್, ಇದು ಸತ್ಯವಾದ ಮಾತು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿಮ್ಮ ಕಚೇರಿ ಮುತ್ತಿಗೆ ಹಾಕಿ ಕಿಲಿ ಹಾಕಿ ಪ್ರತಿಭಟನೆ ಮಾಡ್ತೀವಿ ಸರ್. ನಾವು ಮಾಡ್ಕೊಡ್ ಸರ್. ಈಗ ಇಮಿಡಿಯೇಟ್ಲಿ ನಮ್ ಕುಡಿ ನೀರಿನ ವ್ಯವಸ್ಥೆ ಮಾಡಿ ಟ್ಯಾಂಕರ್.
ಸಂಪರ್ಕಕ್ಕೆ ಯಾರು ಬರ್ಬೇಕ ಕೇಳ,
ಈಗ ಯಾರಿಗೆ ಬರ್ಬೇಕು ಕುಡಿ ನೀರ್ ಬಗ್ಗೆ? ಯಾರಿಗೆ ಟ್ಯಾಂಕರ್ ಬಗ್ಗೆ
ಹೋಗಲ್ಲಿ ಒಂದು ನೀರ್ ಇರ್ಬೇಕಲ್ಲಿ.
ನಿಮ್ಗೆ ಹತ್ತಲ್ರಿ?
ಹೌದು.
ಮಾತಾಡ್ರಿ ನಿಮ್ಗೆ. ನಾಗಸಮುದ್ರ ಗ್ರಾಮಕ್ಕೆ ಒದಗಿಸಲು ತಾರತಮ್ಯ ಮಾಡ್ತಿರೋ ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ. ಸೇರಿಸಿ
ಕಪ್ಪು ಬಟ್ಟಿಗೆ ಸೇರಿಸಿ, ಕಪ್ಪು ಬಟ್ಟಿಗೆ ಸೇರಿಸಿ.
ಬೇಕೇ ಬೇಕು, ಬೇಕೇ ಬೇಕು. ನಾಗಸಮುದ್ರ ಗ್ರಾಮಕ್ಕೆ ಅನ್ಯಾಯ ಮಾಡುತ್ತಿರುವ ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ. ಕುಡಿಯುವ ನೀರಿಗೆ ತಾರತಮ್ಯ ಮಾಡ್ಕೊಳ್ಳ ಗುತ್ತಿಗೆದಾರ ನಿಂಗನಗೌಡ ಪಾಟೀಲರಿಗೆ ಹೇಳಿ ಧಿಕ್ಕಾರ.
ಅಲ್ಲಿ ಹೋಗಿದಾರಾ? ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ನನ್ನ ನಾ ಊರಾಗ ಭಯ ಬರಬಾರ್ದಪ್ಪ.
ಹಾಂ,
ನೀ ಟ್ಯಾಂಕರ್ ಬರ್ಲಿ.
ಓಕೆ ಓಕೆ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ. ಆಯಿತು, ಈಗ ಸದ್ಯ 2 ದಿವಸದಲ್ಲಿ ನಮ್ಮ ಡಬ್ಲ್ಯೂ ಸರ್ ಒಪ್ಕೊಂಡಿದ್ದಾರೆ, 2-3 ದಿವಸದಲ್ಲಿ ಅದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದಾರ. ಈಗ ಸದ್ಯಕ್ಕೆ ಅಲ್ಲಿ ನೀರಿನ ವ್ಯವಸ್ಥೆ ತೊಂದರೆ ಆಗಿದೆ ಅವ್ರ ಜನರಿಗೆ. ಸೊ ನೀವು ಜನರಿಗೆ ಇಮಿಡಿಯೇಟ್ಲಿ ನೀರಿನ ವ್ಯವಸ್ಥೆ ಮಾಡೋಕ್ರಿ, ಕುಡಿಯೋ ಟ್ಯಾಂಕರ್ಗೆ ನೀವು ಇಒದವ್ರಿಗೂ ಫೋನ್ ಹಚ್ಚಿದಾರೆ ನಮ್ಮ ಸರ್ ಈಗ. ಸೊ ಇಮಿಡಿಯೇಟ್ಲಿ ಟ್ಯಾಂಕರ್ ವ್ಯವಸ್ಥೆ ಮಾಡಿರಿ ಅಲ್ಲಿ.
ಪೇಮೆಂಟ್ ನಾವು ಇವೋದವ್ರು ಹೇಳ್ತಾರೆ ನಿಮ್ಗೆ ಅದಕ್ಕೆ ಹೆಂಗಂತೇಳಿ. ಯಾಕಂದ್ರೆ ಇಲ್ಲೇ DC ಆಫೀಸ್ನಿಂದ ನಿಮಗೆ ಹೋದ ಸಲನೂ ಟ್ಯಾಂಕರ್ನಿಂದ ನೀರು ಬಿಡಿಸಿರೋದಕ್ಕೆ ಬಿಲ್ಲನ್ನು ಕೊಟ್ಟಿದ್ದಾರೆ, ಪೇಮೆಂಟು ಮಾಡಿದ್ರಿ ನೀವು ತಹಶೀಲ್ದಾರ್. ಹ್ಞೂ ರೀ. ಅಲ್ಲ ಇರಲಿ, ಮೊದಲೇ ಈಗ ನೀರಿಂದ ಇದನ್ನ ಮಾಡ್ರಿ, ಇವೋದವ್ರು ನಿಮ್ಗೆ ಅದಕ್ಕೆ ಸಜೆಷನ್ ಹೇಳ್ತಾರೆ ಏನಂತೇಳಿ. ಹ್ಞೂ ರೀ. ಅಲ್ರಿ ಈಗ ಇವೋ ಸರಿ ಮಾತಾಡ್ರಿ, ಈಗ ತೊಂದರೆ ಆಗಿದೆ ಇಲ್ಲಿ RWC ಇದಕ್ಕೆ ಬಂದಿದ್ದಾರೆ. ಹಲೋ, ಈಗ RWC ಇದಕ್ಕೆ ಬಂದಿದ್ದಾರೆ ನೀರಿನ ಪ್ರಾಬ್ಲಮ್ ಆಗಿ ಅಂತ ಹೇಳಿ. ಏನ್ರಿ ಇಮಿಡಿಯೇಟ್ಲಿ ನಿಮ್ಮ ಯುವ ಸರ್ ಹತ್ರ ಮಾತಾಡ್ರಿ, ಮಾತಾಡಿ ಟ್ಯಾಂಕರ್ ವ್ಯವಸ್ಥೆ ಮಾಡಿರಿ. ನಾವು ಇಲ್ಲಿ ಪ್ರದೀಪ್ ಪಾಟೀಲ್ ಅಂತೇಳಿ ಇಂಜಿನಿಯರ್ ರೀ, ಡಿವಿಷನ್ ಆಫೀಸ್. ಹ್ಞೂ ಹ್ಞೂ ಮಾತಾಡಿ ಮಾತಾಡಿ.
ಅಲ್ಲಿ ನೀರಿನ ಟ್ಯಾಂಕರ್ ಸಪ್ಲೈ ಮಾಡಿದಾಗ ಇಲ್ಲಿ ಯಾಕೆ ಬರ್ಬೇಕಾಗಿತ್ತು ನಾವು? ನೀವು ಸಪ್ಲೈ ಮಾಡಿದ್ರೆ ನಿಮ್ಮನ್ನ ಏನೋ ಫಾಲ್ಟ್ ಆಗೈತೆ ನಾನು ಹೇಳ್ರಿ ನನಗೆ. ನೀವು ಹದಿನೈದು ಪೈಪ್ ಹೊಡೆದಂತ ನೀವು ಹೋಗಿ ರಿಪೇರಿ ಮಾಡಿ, ನಮ್ಮ ಪಂಚಾಯತ್ ಖರ್ಚು ಹಾಕಿ ಹೋಗಿ ರಿಪೇರಿ ಮಾಡಿರಿ ಅದನ್ನು. ಮತ್ತು ನೀವು ಮಾಡಿದ್ರ ನೀವು ಯಾಕೆ ಜವಾಬ್ದಾರಿ ತೊಗೋತೀರಿ ಸಾಹೇಬ್ರ? ನಿಮ್ಮಿಂದ ನಿಮ್ಮ ಪಂಚಾಯತಿ ಪೈಪ್ಲೈನ್ ಹೊಡೆದೈತೆ ನಿಮ್ಗೆ ಕೇಳ್ತೀವಿ ನಾವು. ಅಲ್ಲ ಅಲ್ಲ ನಾವು ಕೇಳ್ತೀವಿ, ನಮ್ಮ ಪಂಚಾಯತಿ ಪೈಪ್ಲೈನ್ ಹೊಡೆದ್ರೆ ನಿಮ್ಗೆ ಕೇಳ್ತೀವಿ. ಅಲ್ಲ ಪಾಯಿಂಟ್ ಅದು ಸತ್ಯನೇ ಇದು, ವಾಸ್ತವಿಕತೆ ಇದು. ಇಲ್ಲ ನೀರು ಕೊಡ್ತೀನಿ ಅಂದ್ರೆ ಹೋಗಿ ಅಲ್ಲಿ ಪೈಪ್ಲೈನ್ ರಿಪೇರಿ ಮಾಡ್ಕೊಂಬರ್ರಿ ಅದನ್ನ. ಅದು ಮತ್ತೆ ನೀವೇನು ಹೋಗಿ ಪಂಚಾಯತಿಯಿಂದ ಪೈಪ್ ಹೊಡೆದು ಬಂದಿರಿ, ನಾನು ಹೇಗದು?
ಈಗ ಸಪ್ಲೈ ಮಾಡ್ತಾ
ತಡ್ರಿ, ಆ ಇಲಾಖೆಯವ್ರು ಜವಾಬ್ದಾರಿ ತೊಗೊಳಕ್ತಾ ಇರಲ್ಲ ಅಂದ್ರೆ ನಿಮ್ಮ ಪಂಚಾಯತಿಗೆ ಹೇಳ್ತಾರಂದ್ರೆ ನೀವು ಮಾಡಿದ ಇಲ್ಲಿ ಮಟ್ಟಿಗೆ ಯಾಕೆ ಬರ್ಬೇಕಾಗಿತ್ತು ನಾವು? ಹಾಂ, ಅಲ್ಲ ಇಲ್ಲಿ ಮಟ್ಟ ನಾವ್ ಯಾಕೆ ಬರ್ಬೇಕಾಗಿತ್ತು ರೀ? ಆ ಇಲಾಖೆ ಗುತ್ತಿಗೆದಾರ ಯಾವನ್ರಿ ಬಾಣ್ರಿ, ಗುತ್ತಿಗೆದಾರ ಕಡೆ ಗುತ್ತಿಗೆದಾರ ಮಾಡನ್ರಿ ಸಾಹೇಬ್ರ ಅದನ್ನ. ಗುತ್ತಿಗೆದಾರ ಏನೋ ರೊಕ್ಕ ತೊಗೊಳನಿಲ್ರಿ ಅವ.
ಫೋನ್ ಎದಕ್ಕೆ ಹಚ್ಚಾರ ಕೇಳು, ಫೋನ್ ಎದಕ್ಕೆ
ನೀವು ಹೆಚ್ಚು ನೀರು ಕೊಡ್ತೀನಿ ಅಂತ ಹಚ್ಚಿರಿ, ಎದಕ್ಕೆ ಹಚ್ಚಿರಿ ನೀವು? ಅಲ್ಲ ನಾ ಕೇಳ್ತೀನಿ ರೀ, ನೀರು ಕೊಡ್ತೀನಿ ಅಂತ ಹಚ್ಚಿರಿ, ಎದಕ್ಕೆ ಹಚ್ಚಿರಿ ನೀವು? ಯಾರು ಹಚ್ಚಿದ್ರಿ? ಖರ್ಚು ಅದ ಹಾಕ್ರಿ ನೀವು. ನೀವು ಖರ್ಚು ರೀ, ಖರ್ಚು ಪಂಚಾಯತಿ ಖರ್ಚು ಹಾಕೋರು, ನಿಮ್ಮ ಸ್ವಂತ ಖರ್ಚು ಹಾಕ್ತೀನಿ ಅಂದ್ರೆ ಮಾಡ್ರಿ.
ನಿಮ್ಮ ಪೇಮೆಂಟ್ನಾಗ ಹಾಕ್ರಿ.
ಅಲ್ಲ, ನೀವು ಪಂಚಾಯತಿ ಖರ್ಚು ಹಾಕ್ತಿರೋ ಇನ್ನು ಇಲಾಖೆ ಖರ್ಚು ಹಾಕ್ತೀರ ಅದನ್ನ ಹೇಳಿ ನನಗೆ. ಖರ್ಚು ನೀವು ಹಾಕ್ತೀರಾ ಅದನ್ನ?
RWC ಅಂದ್ರೆ ನಮ್ಮ ಇದರಿಂದ ಕೊಡ್ತೇವೆ ಇಲಾಖೆಯಿಂದ ಕೊಡುತ್ತೆ.
ಎಲ್ಲಿಂದ? ನಿಮ್ಮ ಇಲಾಖೆಯಿಂದ ಕೊಡ್ತೀರಾ? ನಿಮ್ಮ ಇಲಾಖೆಯಿಂದ ಕೊಡ್ತೇವೆ ಒಪ್ಪಿಗೆ. ಈಗ ಸರ್, ಈಗ ನಮ್ಮ ಟ್ಯಾಂಕರ್ ವ್ಯವಸ್ಥೆ ಆಗ್ಬೇಕಲ್ಲ ಎಮರ್ಜೆನ್ಸಿ. ಹಾಂ.
ಓರಿ. ಹಾಂ, ಪೇಮೆಂಟ್ ಯಾವ ಮಾಡ್ತೀರಿ ಟ್ಯಾಂಕರ್ಗೆ? ಅಲ್ಲ, ಇಲ್ಲೇ ಅದ ರೀ. ಯಾವಾಗ ಮಾಡ್ತೀರಿ ಪೇಮೆಂಟ್?
ಅಲ್ಲ, ಅವ್ರು ಬಿಲ್ ಕಳಿಸ್ಕೊಡ್ಬೇಕು ಅವ್ರು.
ಅಲ್ಲ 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 ಅಲ್ಲ. ಹಾಂ ಸರಿ, ಅದು ಮಾಡ್ತೀರಾ ಸರ್? ನಮ್ಮ ನೀರಿನ ಟ್ಯಾಂಕರ್ ಇಮಿಡಿಯೇಟ್ಲಿ ಒಂದು ಅರ್ಧ ತಾಸು ನೀರಿನ ವ್ಯವಸ್ಥೆ ಬೇಕು, ನಮ್ಗೆ ಟ್ಯಾಂಕರ್ ಬೇಕು. ಹಾಂ, ಅಲ್ಲ, ನಾವು ನೀವು ಕೂಡ ಮಾಡ್ದಾತು, ಮತ್ತು ನೀವು ಜವಾಬ್ದಾರಿ ತೊಗೊಂಡ್ರಿ ಅಂದ್ರೆ ನೀವು ಮಾಡ್ಬೇಕು.
ನೀರಲ್ಲಿ.
ಹಾಂ, ಹೌದ್ರಾ? ಆ ಜವಾಬ್ದಾರಿ ತೊಗೊಂತೀರ? ಇವ ಅಲ್ಲೇ ಕುಂತು ನಿನ್ನ ಹೇಳಿದ್ರ ಅವೇನ ಹರಕೆ ಉತ್ತರ ಕೊಡ್ತಾನ್ರಿ. ಏನ ಮಾಡವ, ಏನು ಕೇಳವ ಅಂತ ಕೇಳ್ತಾರ್ರಿ ಇವ್ರು. ಕುಡಿಯಾಕ ನೀರು ಸಾಹೇಬ್ರ ಅಂದ್ರ ಇವ್ರ ಏನ್ ಮನಿಗೆ, ಇವ್ರ ಮನಿ ನೀರು ಕೇಳಕ್ ಹೋಗ್ಯಾನ ಸರ್ ನಾವು? ಹಾಂ? ಅಲ್ಲ, ಅವ್ರಿಗೆ ಆ ಶಕ್ತಿ ಇದ್ರ ಗುತ್ತಿಗೆ ಪಡಿಬೇಕು. ಆ ನಿಂಗನಗೌಡ ಪಾಟೀಲ್ ಅಲ್ರಿ ಅವರು. ಆ ನಿಗದಿ ಇದ್ರ ಯಾಕೆ ಗುತ್ತಿಗೆ ಪಡೆದ್ರಿ ಅವರು? ಸರ, ಕೂಡಲೇ ಅವರ ನಾವು ಲೆಟರ್ ಕೂಡ ಕೊಡ್ತೀವಿ. ಅವರ ಲೈಸೆನ್ಸನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಕುಡಿಯಕ್ಕೆ ನೀರು ಕೊಡೋದಕ್ಕೆ ಮತ್ತು ಏನು ಕಾಮಗಾರಿ ವಿಳಂಬ ನೀತಿ ಅನುಸರಿಸಕತ್ತಾರಲ್ಲ, ಅವ್ರ ಕಪ್ಪು ಪಟ್ಟಿ ಸೇರಿಸಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಬೇಕು ನೀವು. ಹೌದು, ಕುಡಿ ನೀರಿಂದ ಏನೈತಿ, PDO ಹೇಳ್ತಾರೆ, PDO ಹೇಳ್ತಾನೆ ಅಲ್ಲ, ಅವ್ರು ಹೇಳ್ತಾರ, ನಾವು ನೀವು ಕುಡಿ ವ್ಯವಸ್ಥೆ ಮಾಡ್ಬೇಕ್ರಿ ಅಂತ ನಮಗೆ ಹೇಳ್ತಾರೆ ಇವರು. ಹಾಂ, ಅಲ್ಲ ಅಲ್ಲ ಸರ್, ಹೌದು. ಎಷ್ಟು ದಿನ? ಒಂದು ತಿಂಗಳ ಆಯ್ತು. ಒಂದ್ ದಿನ 2 ದಿನ ಸಂಭಾಳಿಸ್ಬೋದು ನಾವು, ತಿಂಗಳಾಂಗಟ್ಲೆ ಸಂಭಾಳ್ಸಕ್ ಆಗೋದಿಲ್ಲ ರೀ. ಅಲ್ಲ ಸಾಹೇಬ್ರು, ಒಂದು ನಿಮಿಷ ನೀವು ಬಂದು ಹೋಗಿದ್ರೆ ಚಲೋ ಆಗಿತ್ತು ನಮ್ಗಿಲ್ಲೇ. ಒಂದು ನಿಮಿಷ ನಮ್ಮ ಜನರ ಜೊತೆ ಮಾತಾಡ್ತಾರೆ ಸರ್. ಇಲ್ಲ, ಯಾಕಂದ್ರೆ ನಮಗೆ ನೀರು ತಗೊಂಡ ಊರಿಗೆ ಹೋಗುದು, ನಾವು ನಿರ್ಧಾರ ಮಾಡಿ ಬಂದ್ಬಿಟ್ಟಿವಿ ನಾವು. ಹಾಂ.